ಹಂಗೆಲ್ವಾ? ಅದು ಏನಿತ್ತು ತಂಗವ? ಯಾಕಲ್ಲ ಅಳ್ತೀಯ ಬಳಿ ಮನೆ? ಯಾಕಲ್ಲ? ಹ್ಞೂ, ಏನಪ್ಪ? ಹ್ಞೂ, ಏ ಎಲ್ಲವನ್ನೇ ಕಷ್ಟಕ್ಕೆ ಹೇಳ್ಕೊ, ಏನು ಪರವಾಗಿಲ್ಲ, ಆಡ್ಕೊಂಡ್ರೆ ಅವನು ಬರಲ್ಲ. ಇಲ್ಲಿ ಅದು ಇಲ್ಲಿ ಅಂದ್ರ ಕುಂಡಿಸಿ
ಹೇಳ ಏನಿಲ್ಲ.
ಅಷ್ಟು ಕೇಳ್ತಿದೀಯಾ? ಡೈವರ್ಸ್ ಕೊಟ್ಟು ಮದುವೆ ಆಗೋದಲ್ಲ ಬೇರೆದ. ತಂಗಿ, ನಿಮ್ಮಂತರಿಗೆ ದೇವ್ರಿಗಿರೋದು ನಾನು. ಏನು ಹೇಳು? ತಾಯಿ ಕೈ ಮುಕ್ಕೊಂಡು ನೋಡವ, ನಾನು ನಾಲ್ಕು ಜನ ಭಾಳ ನನ್ನ ಮನೆಯಿಂದ ಮರ್ಯಾದೆ ಹೋಗ್ತೀನಿ ಅಂತ ಕೈ ಮುಕ್ಕೊಂಡು ಹೋಗು, ಎಲ್ಲದೂ ಬಿಡಿಸುತ್ತೆ. ಅಂತ ಅಮ್ಮ ಹೇಳ್ಬೇಡ. ಮತ್ತೆ ಆಯ್ತಾ? ಜನಗಳು ಏನು ಮಾಡಿ ಆಡ್ಕೊಂತಾರೆ ಕಂದ? ಈಗ ನಿನ್ ಮುಟ್ಟು ಆಡ್ಕೊಂತಾರೆ, ಅಲ್ಲಿ ಯಾವ ಮೆಸ ಹಾಕಿರ್ತಾನೆ. ಈಗ ಅಲ್ಲಿ ಅಂದ್ರು ಒಂದು ಕುರುಬಳ್ಳಿಂದ 9 ಜನ ಅಂದ್ರು ಬರ್ತಾರೆ. ಅಂದ್ರು ಅಂದ್ರೆ ಕಣ್ ಕಾಣದರು ಅವ್ರು ನಾನು ಮುಟ್ತಾರೆ ಹಿಂಗೆ, ಅದಕ್ಕೆ ಮೆಸ ಹಾಕ್ಯಾನೆ, ಸೀರೆ ಕೂಡ ಹೆಂಗಸು ಮುಟ್ತಾನೆ ಅಂತ, ಮನೋಹರ ಅಂತ. ಇನ್ನು ಈ ಥರ ಒಂದು ಹುಡುಗಿ ಅದಕ್ಕೆ ಬಂದಿದ್ದು ನಾನು ಆಂಬುಲೆನ್ಸ್ ಒಂದು ಹುಡುಗಿ, ಅದಕ್ಕೆ ಮೆಸ ಹಾಕ್ಯಾನೆ ಅವನೊಬ್ಬ, ಹೆಂಗಸರು ಮುಟ್ತಾರೆ ಅಂತ. ಜನಗಳ ಬಗ್ಗೆ ತಲೆ ಕೆಡಿಸ್ಬಾರ್ದು ಕಂದ. ಹ್ಞೂ, ಜನಗಳ ಬಗ್ಗೆ ತಲೆ ಕೆಡಿಸ್ಬಾರ್ದಮ್ಮ, ನಾಯಿ ಬೊಗಳುತ್ತೆ. ಈಗ ಅಳ್ತೆ ಅಳಿಲ್ ತಂಗಿ. ಈಗ ಉದಾಹರಣೆ, ಈಗ ಯಾವ ಊರು ಕಂದ ಸ್ವಂತವರು?
ಎಲ್ಲರಿಗೂ ಕಷ್ಟನೇ. ಸ್ವಂತವ್ರು ಉಳಿಯಾರು.
ಉಳಿಯೋದು ಯಾವರು?
ಉಳಿಯಾರು.
ಸಿಟಿನಾ?
ಹ್ಞೂ.
ಹಾಂ, ನಿಮ್ಮ ಪೂಜಾರ್ಗಳು, ದುರ್ಗಮ್ಮ ಪೂಜಾರರು, ಆಂಜನೇಯ ಸ್ವಾಮಿ ಪೂಜಾರರು, ನಮ್ಮೂರು ಯಾವ ನನಗೆ ಕೊಡು. ಹ್ಞೂ, ಹೋಗಿ ಬೆಳಗ್ಗೆ ಎದ್ದವಳು ಮುಟ್ಟಿ ದೇವರೇ ಮರಿ ಕಡಿಂದಲ್ಲ ಆಗ್ಬೋದಾ? ಕ್ಯಾನ್ಸರ್ ಅಂತ ನನಗೆ ಯಾರು ಹೇಳಿದ್ದು ಕ್ಯಾನ್ಸರ್ ಅಂತ?
ನಾನು ತೋರ್ಸ್ಕೊಂಡು ಆಪರೇಷನ್ ಎಲ್ಲ ಆಗಿದೆ.
ಮಕ್ಕಳು ಎಷ್ಟಿದ್ದಾವೆ?
ಇಬ್ಬರಾಗಿದ್ದಾರೆ.
ಏನು ಮಾಡ್ತಾರೆ ಕೆಲಸ?
ಓದ್ತಾರೆ.
ದೊಡ್ಡರ ಸಣ್ಣರ?
SLC, PUC, SLC, PUC.
ಹುಡ್ಕೋ ಹೋಯ್ತಾ ತಲೆಯಿಂದ ಹೋಯ್ತಾ, ತಲೆಯಿಂದ ಹೋಯ್ತಾ. ಒಂದು ಅಂತರ ಹಾಕೊಂಡು ವಾರಕ್ಕೊಮ್ಮೆ ಆಲೋನ ಮಾಡಿ ನನಗಿರೋ ಕಾಯಿಲೆ ಬಗ್ಗೆ ನಾನು 4 ಜನ ಬದುಕ್ಬೇಕನ್ನವ ಹೋಗು, ತಲೆಗೆ ಏನಕ್ಕೆ ಬೇಡ ಬರಲ್ಲ. ಕೊರೋನಾ ಬಂದಾಗ 47 ಜನ ಹಾಕಿದ್ದೆಲ್ಲ ಶೇಖರ 47 ಜನ ಇದೇ ಗುಡ್ಲು. ಮಗು ಒಬ್ಬ 3 ವರ್ಷ, ಒಬ್ಬ 5 ವರ್ಷ. ಆ ನನ್ನ ಮಕ್ಕಳು 3 ವರ್ಷ ಒಬ್ಬಂಗೆ, 1 ವರ್ಷ ಒಬ್ಬಂಗೆ. ಎಂಥ ಜನ ಬರೋರು ಅಂದರೆ 18 ಜನ ಆಯ್ತಾ? ಕಲ್ಲಂಟೆ ಮಾಡೋದು ಬಿಟ್ಟು ಹಚ್ಚಿ, ಸಾಯಂಕಾಲ ಹಚ್ಚಿದ್ದು ಜನಕ್ಕೆ ಮಣ್ಣಾಗಬಾರ್ದು ಅದು. ನೀಟಾಗಿ ಹಚ್ಚಿ ಆಯ್ತಾ? ಕಟ್ ಮಾಡಿ ವಿಡಿಯೋ ಹಾಕಿ ನೋಡಿ. ಮೊನ್ನೆ ಯಾರು ಮುಸ್ಲಿಮ್ಸ್ ನೀವು ಬಡವರಲ್ವಾ, ಕೂಲಿ ಮಾಡೋರು ಬರ್ತಾರೆ, ಏನೇನು ಸಾಕ್ತಿದ್ದೆ ಅವ್ರನ್ನ, ಅವ್ರ ಅಕ್ಕನ ಕಳ್ಸಿಬಿಡ, ಮನೆ ಇಸ್ಕೆ ಬೇಡ. ಈಗೆಲ್ಲ ಆ ಸೊತ್ತು ಯಾರು ಜನ ಕಾಲ ಅಮ್ಮ ಕೊಡಿಸ್ತಾರೆ, ತಲೆ ಕೆಡಿಸ್ಬಿಡ ಆತ ತಗೊಂಡು ಹುಡ್ಕಮ್ಮ.
ನಿನ್ನೆ ಹೋಗಿತ್ತು ವಾಪಸ್.
ಈಗ ಹೋಗಿ ಇಲ್ಲಿಂದ ಹೋಗಿ ಪೂಜೆ ಮಾಡಿ 3 ಪೂಜೆ ಮಾಡಿ ಕಳ್ಸಪ್ಪ ಅವಳನ್ನ. ಹೋಗ್ತಾಳೆ, ತಲೆ ಕೆಡಿಸ್ಬೇಡ. ಇವನ್ ಜೀವನ ಏನು ಮಾಡಿ ಮದುವೆ ಇದೆ ನೀನು, ನಿನ್ನ ಜೀವನ ಹಾಳಾಗ್ತದೆ.
ಇಲ್ಲ, ಅದೇ ಗೊತ್ತಾಗ್ತೈತೆ.
ಆಗಲಿ ಮದುವೆ ಆಗ್ತದೆ ಅಂತ ಹಾಕೊಂಡು ಹೋಗ್ಬಿಟ್ಟ ಮನೆ ಒಂದು ಫೋಟೋ ಕೇಳಿ. ಆ ಜಾತಿ ಗೀತಿ ಏನು ಬೇಡಿ, ಲಿಂಗಾಯತರ ಮೋಸ್ಟ್ಲಿ ನೀವು ಆಚಾರ ನಮ್ಮ ನಿಮ್ಮರಿದಾರಲ್ಲ ನವೀನ, ನಿಮ್ಮರಿದಾರೆ ಇಲ್ಲಿ ಜಾತಿ ಬೇಡ, ಪ್ರೀತಿ ಮಾಡೋಣ.
ಆಚಾರ.
ಫೋಟೋ ಹಾಕಿಬಿಟ್ಟ ನಿನಗೊಂದು ಸಂಸಾರ ಸಿಕ್ಕಂತ ಒಳ್ಳೆ ಹೆಂಡತಿ ಸಿಗ್ಲಿ, ನಿಮ್ಮ ಮಕ್ಕಳು ಬಾಳ ಅನುಕೂಲ ಆಗ್ತದೆ. ಕುತ್ಕೊಳ್ಳಿಪ್ಪ, ಬರ್ತಾರೆ ಹುಟ್ಕೋ ಆಗ್ಬೋದಾ? ಏನು ಮಗಳು ಯಾರು ಬೇಕು ನಿಮಗೆ?
ಯಾವ್ದಾರ
ತಾ ಮಗಳು ಇದು ನಿನಗೆ ಮಗಳು, ಇದು ನೀನು ನನ್ನ ಮಗಳು, ಅವಳು ನಮ್ಮ ಅಕ್ಕ, ಇವಳು ನನ್ನ ತಂಗಿ. ತಂಗಿನ ಅಕ್ಕ ನಿಂಗೆ 43 ವರ್ಷ ನನಗೆ ತಂಗಿವ.
ನೀನೇ ಅಣ್ಣ.
ಅಣ್ಣ ತವರಿಗೆ ಬಾ ತಂಗಿ,
ನನಗಲ್ಲ, ಅವರಿಗೆ.
ನಿನ್ನ ಡವ್ಗೆ
ಅವರೇ.
ಇಲ್ಲವ. ಯಜಮಾನ್ರೇ ಲವ್ ಮಾಡ್ಬೇಕು, ಹೆಂಡ್ತಿನ ಲವ್ ಮಾಡ್ಬೇಕು, ಅದೇ ಶ್ರೇಷ್ಠ. ಹಾಂ, ನಿಮ್ಮ ಜೀವನ ಚೆನ್ನಾಗಿರ್ಲಿ ತಂಗಿವ, ಆಯಿತಾ? ಕೊಟ್ಟಿದ್ದೀರ, ನಾನು ಫೋನ್ ಮಾಡ್ತೀನಿ, ಹೋಗ್ಬಿಟ್ಟು ಕೆಲಸ ಹೇಳ್ತೀನಿ, ಹೋಗ್ಬಿಟ್ಟು ಪರ್ಮನೆಂಟ್. ಒಂದಿನ ಕೊಡ್ತಾನಾಗಿ ಹೇಳಿದ್ ಮಾಡಿ, ಆಲೋನ ಮಾಡಿ ತಾಯಿಗೆ ನಿವೇದನೆ ಮಾಡಿ ನೋಡಿ. ನಾನು ತೀರ್ಥ ಹಾಕಿ, ತೀರ್ಥ ಅವ್ರಿಗೆ ಹಾಕ್ಬೇಕು, ಒಂದು ಸಾಂಬಾರಿ ಹಾಕು. ನಾಲ್ಕು ಜನ ನನ್ನ ಮನೆ ನೋಡಬಾರ್ದು ಕಣವ ಅಂತ ಕೈ ಮುಕ್ಕೊಂಡೋಗು, ಬೇರೆ ಏನು ಬೇಡ. ಏನು ಹೇಳು? ನಾಲ್ಕು ಜನ ಮನೆ ನೋಡಬಾರ್ದು ಅಂತ ಕೈ ಮುಕ್ಕೊಂಡೋಗು. ನಾವು ಮಾಡ್ತಾರೆ ಕೊಡ್ತಾರವ. ಪೂಜೆ ಬಿಡ್ಬೇಡ, ಪೂಜೆ ಬಿಟ್ಟರೆ ಮಾರಿ ರಣಮಾರಿ ನೋಡಿ ಎದುರಿಸ್ತಾ ನಿಂತ್ಕೊಬೇಡಿ. ಇದು ದಂಡಂ ದಶಗುಣಂ. ಸುಮ್ ಸುಮ್ಮನೆ ಏನೋ ಅರ್ಕೆ ಮಾಡ್ಕೊಬೇಡಿ ದಯವಿಟ್ಟು. ಗೊತ್ತಿಲ್ಲ ನಾನು ಸುಳ್ಳು ಹೇಳ್ತೀನಿ, ಬೇರೆ ಆಡ್ದಾರನ್ನ ಕೇಳಿ. ಇದು ಇಟ್ಟಿದ ಕೈ ಹಿಂದೆನೇ ಬರುತ್ತೆ ರಾಕ್ಷಸ ಬಂದಂಗೆ. ಮುಂಚೆ ಇರ್ಲಕ್ಕಂದ ಯಾವನ ಬಿಲ್ ಬಂದು ನನಗೆ ಕಂಪ್ಲೇಂಟ್ ಕೊಟ್ಬಿಟ್ಟ ಮಾಡ್ತಾರೆ, ಅದನ್ನ ಕೊಟ್ಬಿಟ್ಟು ಅವಾಗಿನ ದೇವ್ರು ಸಾಂಗ್ ಮಾಡ್ಬಿಟ್ಟಿದೀವಿ ಆಯ್ತಾ? ಯಾರು ಬಂದು ಸುಮ್ ಸುಮ್ಮನೆ ಏನು ಬೇಕಾದ ಅರ್ಕೆ ಮಾಡ್ಕೊಬೇಡಿ, ಕೈಲಾದಷ್ಟು ಮಾಡಿ. ಈಗ ಉದಾಹರಣೆ ಬಟ್ಟೆ ವ್ಯಾಪಾರ ಮಾಡ್ತಾರಂತೆ, ಏನು ಮಾಡೋಕ್ಕಿಲ್ಲ ಅಂದ್ರೆ ಈಗ ನಿಂಗೆ ಸೇರಿ ಕೊಟ್ಟಿನಲ್ವಾ, ಇನ್ನೊಂದು ಟೈಮ್ ಇಂತ ಎರಡು ಸೇರಿ ತಂತಾರೆ ಅವ್ರಿಗೆ ಅಷ್ಟೇ. 100 ರೂಪಾಯಿ ಕೊಡ್ತಂಬ, ದೇವ್ರ ಸೇರಿ ತರ್ಬೇಕಾಗಿಲ್ಲ. ಏನು ಮಾಡೋಕ್ಕಾಗಲ್ವಾ, ಬಂದು ಕಸ ಹೊಡಿ ಅಷ್ಟೇ ಅಮ್ಮ.
ಆಯ್ತು ಸ್ವಾಮಿ.
ಐ ಅಣ್ಣ ಬಂದು ಕಸ ಹೊಡಿ ಆಗಲ್ವಾ, ಕಸ ಹೊಡೀರಿ. ತಾಯಿ ಒಂದು ಅಕ್ಕಿ ಕೊಡಿಸಿ, ಬೆಲ್ಲ ಕೊಡಿಸಿ, ಒಂದು 100 ರೂಪಾಯಿ ಹಾಕಿ, 1 ರೂಪಾಯಿ ಹಾಕಿ ಸಾಕು, ಬಡಬಡ ಸಹಾಯ ಮಾಡ್ತೀರಿ. ಎಷ್ಟೋ ಜನ ಎಲ್ಲೆಲ್ಲರಿದ್ದಾರೆ, ಅಪ್ಪ ಅಮ್ಮಗಳಿದ್ದಾರೆ, ಮಕ್ಕಳೆಲ್ಲರಿದ್ದಾರೆ. ನಮ್ಮನೆ ನಾವೇ ಇದ್ದೀವಿ. ಬಾಕ್ಲು ಒಳಗೆ ಹಾವು ಬರೋವು, ನೀರು ಹಳ್ಳ ಇಲ್ಲ ರೀತಿ ಇರಲಿಲ್ಲ, ಇಲ್ಲ ರೀತಿ ಇತ್ತು. ಏನ್ ಸಕ್ರೆ ನನ್ನ ಭಾಷೆ ಹೊಡಿದ್ ನಾನು ಎತ್ತಿ ಹೇಳ್ಕೊಂಡು ಬಿಡ್ಕೊಂಡು ನನ್ನ ಪಶ್ಚಿಮ ಸೌ ಅಂಥ ಹಳ್ಳ, ಮೋಸ ಹಳ್ಳ ಆಯ್ತಾ? ಹೇಳಿ ನಮ್ಮ ಹುಡುಗ್ರೆ ಕರೆಕ್ಟನಪ್ಪ, ಮೋಸ ಮಾಡಿದ್ದು ಜೀವನ ಮಾಡೋಕ್ಕಾಗಲ್ಲ ನೋಡಿ. ಆಟೋ ಡ್ರೈವರ್ಗಳು ನಂಗೆ ಹೆಂಗೆ ಸಪೋರ್ಟು ಅದಾಗ್ತಾ ನೀವು ಗುದ್ದಾಡ್ಬಾರ್ದು. ನೇತ್ರ ಏನು ಸಮಾಚಾರ?
ಏನಿಲ್ಲ,
ಹಾಂ, ಯಜಮಾನ್ರು ಏನು ಮಾಡ್ತಾರಪ್ಪ?
ಅವರು ಅಡುಗೆ ಕೆಲಸ.
ಬರೀ ಭಟ್ರಾ? ನೀವು ಮುದ್ದೆಗಿದ್ದ ಜನ ಮಾಡ್ತಾರಾ? ಬಸರು ಮುದ್ದೆ ಮಾಡಿ ಫೋನ್ ಮಾಡ ಬರ್ತೀನಿ ನೇತ್ರ.
ಓಕೆ.
ಹಾಂ ತಂಗಿ, ನಿಮ್ಮನೆ ಬರಲ್ಲ ಬೇಡವಾ? ನೀನು ಇಲ್ಲೇ ಆಳ್ತಿ, ನೀನು ಊರ್ಗೆ ಹಾಕ್ತೀಯಾ? ನೀವು ಗೋಡೆ ಗಿಂಡಿ ಸುರಿಸಿ ಏನು ಮಾಡೋದು?
ಏನ್ ನೋಡ್ತೀಯ? ಅದೇ ಹೇಳ್ಕಣಕಂತಾನೆ ಕಣ್ಣೀರು ಬರ್ತವೆ, ಏನು ನೋಡಂಗಿಲ್ಲ.
ಯಜಮಾನ್ರು ಒಂದು ಸ್ವಲ್ಪ ಇದು ಅದಂತ
ಜನರಿಗೆಲ್ಲ ಹೇಳ್ಕೆ ಬರಲ್ಲ, ಲೈವ್ ಆಗ್ತಾ ಇರ್ತವೆ ವಿಡಿಯೋ. ನಾನು ಮಾಡ್ಕೊಂಡು ಬೇರೆ ಮಾಡ್ತಾ ಇರ್ತಾರೆ. ನಾನು ಯೂಟ್ಯೂಬಲ್ಲಿ ಹಾಕಲ್ಲ, ನಂಗೆ ಏನು ಮಾಡಕ್ಕೆ ಬರಲ್ಲ, ಸುಮ್ಮನೆ ಮೇಲಿದ್ದಾನು.
ಅದಕ್ಕೆ ಒಂಚೂರು ಇದು ಮಾಡಿದೆ.
ಬೇರೆ ಬೇರೆ ಸುಮ್ಮನೆ ಇರಬೇಕು, ಪ್ರಾರ್ಥನೆ ನಮ್ಮ ಒಳಗಿರ್ಬೇಕು. ಈಗ ಕೆಲವರು ಬರ್ತಾರೆ, ಓ ವಾಯಿ ವಾಯಿ ನಡ್ಕೊಂಡು ಎನ್ಸ್ಕೊಂಡು ಎಲ್ಲ ಏನು ಹೇಳಿ.